ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ 12ನೇ ತರಗತಿಯ ಇತಿಹಾಸ ಪ್ರಶ್ನೆ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡೋಣ. ಹಾಗಾದರೆ ಮೊದಲನೇ ಪ್ರಶ್ನೆ, ಹಳೆ ಶಿಲಾಯುಗವನ್ನು ಇಂಗ್ಲೀಷ್ನಲ್ಲಿ ಏನೆಂದು ಕರೆಯುತ್ತಾರೆ? Option A Mesolithic, option B Neolithic, option C Palaeolithic age, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಯಾಲಿಯೋಲಿಥಿಕ್ ಏಜ್ ಅಂಥೇಳಿ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? Option A Greek, option B Latin, option C Persian, option D Arabic. ಸರಿಯಾದ ಉತ್ತರ ಆಪ್ಷನ್ ಎ ಗ್ರೀಕ್. ಪ್ಯಾಲಿಯೋಲಿಥಿಕ್ ಎಂಬ ಪದವು ಗ್ರೀಕ್ ಭಾಷೆಯ ಪ್ಯಾಲಿಯೋ ಮತ್ತು ಲಿಥಿಕ್ ಎಂಬ ಪದಗಳಿಂದ ಬಂದಿದೆ. ಪ್ಯಾಲಿಯೋ ಎಂದರೆ ಹಳೆಯ ಮತ್ತು ಲಿಥಿಕ್ ಎಂದರೆ ಶಿಲೆ ಎಂದರ್ಥವನ್ನು ನೋಡ್ಬೋದು. ನೆಕ್ಸ್ಟ್ ಪ್ರಶ್ನೆ, ಹಳೆಯ ಶಿಲಾಯುಗದ ಜನರು ಯಾವ ಕಲ್ಲನ್ನು ಬಳಸುತ್ತಿದ್ದರು? Option A Saint Mary sedimentary rocks, option B ಸುಣ್ಣದ ಕಲ್ಲು, option C quartzite, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಕ್ವಾರ್ಟ್ಜೈಟ್ ಕಲ್ಲನ್ನು ಬಳಸ್ತಿದ್ರು. ಇದು ಗಡಸಾದ ಕಲ್ಲನ್ನು ಬಳಸ್ತಿದ್ರು. ಇದನ್ನು ಕ್ವಾರ್ಟ್ಜೈಟ್ ಮೆನ್ ಅಂಥೇಳಿ ಕರಿತಿದ್ರು. ನೆಕ್ಸ್ಟ್ ಪ್ರಶ್ನೆ, ಹಳೆಯ ಶಿಲಾಯುಗದ ಜನರು ಯಾವ ಜನಾಂಗಕ್ಕೆ ಸೇರಿದವರು? ಆಪ್ಷನ್ ಎ ನಿಗ್ರೋ ಜನಾಂಗ, ಆಪ್ಷನ್ ಬಿ ಮಂಗೋಲಿಯನ್ ಜನಾಂಗ, ಆಪ್ಷನ್ ಸಿ ಅಲ್ಪೈನ್ ಜನಾಂಗ, ಆಪ್ಷನ್ ಡಿ ದ್ರಾವಿಡಿಯನ್ ಜನಾಂಗ. ಸರಿಯಾದ ಉತ್ತರ ಆಪ್ಷನ್ ಎ ನಿಗ್ರೋ ಜನಾಂಗಕ್ಕೆ ಸೇರಿದವರು. ನಿಗ್ರೋ ಜನಾಂಗ ಹೇಗಿರ್ತಾರಂತಂದ್ರೆ ಎತ್ತರ ಕಡಿಮೆ ಇದ್ದು ಕಪ್ಪು ಚರ್ಮ ಮತ್ತು ಒರಟು ಕೂದಲು ಮತ್ತು ಚಪ್ಪಟೆ ಮೂಗನ್ನು ಹೊಂದಿದವರಾಗಿರುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಯಾವ ಶಿಲಾಯುಗದ ಜನರು ಎಲೆ ಮತ್ತು ತೊಗಟೆಯನ್ನು ಹೊದಿಕೆಗಳಾಗಿ ಬಳಸುತ್ತಿದ್ದರು? ಆಪ್ಷನ್ ಎ ಹಳೆಯ ಶಿಲಾಯುಗದ ಜನರು, ಆಪ್ಷನ್ ಬಿ ಮಧ್ಯ ಶಿಲಾಯುಗದ ಜನರು, ಆಪ್ಷನ್ ಸಿ ಹೊಸ ಶಿಲಾಯುಗದ ಜನರು, ಆಪ್ಷನ್ ಡಿ ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಹಳೆ ಶಿಲಾಯುಗದ ಜನರು ಬಳಸ್ತಿದ್ರು. ಹಾಗೆ ಹಳೆ ಶಿಲಾಯುಗದ ಜನರು ಅಲೆಮಾರಿಗಳಾಗಿದ್ದರು ಮತ್ತು ಇವರು ಆಹಾರಕ್ಕಾಗಿ ಅರಸುತ್ತಾ ಗವಿಗಳಲ್ಲಿ ಮತ್ತು ಕಲ್ಲಾಸರೆಗಳಲ್ಲಿ ವಾಸಿಸುತ್ತಿದ್ದರು ಅಂಥೇಳಿ ತಿಳ್ಕೊಬಹುದು. ನೆಕ್ಸ್ಟ್ ಪ್ರಶ್ನೆ, ಮೊದಲ ಬಾರಿಗೆ ಬೆಂಕಿಯ ಪರಿಚಯ ಯಾವ ಶಿಲಾಯುಗದ ಜನರಿಗೆ ತಿಳಿಯಿತು? ಆಪ್ಷನ್ ಎ ಹಳೆ ಶಿಲಾಯುಗದ ಜನರಿಗೆ, ಆಪ್ಷನ್ ಬಿ ಮಧ್ಯ ಶಿಲಾಯುಗದ ಜನರಿಗೆ, ಆಪ್ಷನ್ ಸಿ ಹೊಸ ಶಿಲಾಯುಗದ ಜನರಿಗೆ, ಆಪ್ಷನ್ ಡಿ ಮೇಲಿನ ಯಾರಿಗೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಹಳೆ ಶಿಲಾಯುಗದ ಜನರಿಗೆ ಗೊತ್ತಾಗತ್ತಾ. ನೆಕ್ಸ್ಟ್ ಪ್ರಶ್ನೆ, ಮಧ್ಯಶಿಲಾಯುಗವನ್ನು ಗ್ರೀಕ್ ಭಾಷೆಯಲ್ಲಿ ಏನೆಂದು ಕರೆಯುತ್ತಾರೆ? Option A Mesolithic, option B Neolithic, option C Palaeolithic age, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಮೆಸೋಲಿಥಿಕ್. ಮೆಸೋ ಎಂದರೆ ಮಧ್ಯ, ಲಿಥಿಕ್ ಎಂದರೆ ಶಿಲೆ. ಮಧ್ಯಶಿಲಾಯುಗವನ್ನು ಮೆಸೋಲಿಥಿಕ್ ಅಂತೇಳಿ ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಸೂಕ್ಷ್ಮ ಶಿಲಾಯುಗ ಎಂದು ಯಾವ ಶಿಲಾಯುಗವನ್ನು ಕರೆಯುತ್ತಾರೆ? ಆಪ್ಷನ್ ಎ ಹಳೆ ಶಿಲಾಯುಗ, ಆಪ್ಷನ್ ಬಿ ಮಧ್ಯ ಶಿಲಾಯುಗ, ಆಪ್ಷನ್ ಸಿ ಹೊಸ ಶಿಲಾಯುಗ, ಆಪ್ಷನ್ ಡಿ ಲೋಹಯುಗ. ಸರಿಯಾದ ಉತ್ತರ ಮಧ್ಯಶಿಲಾಯುಗ. ನೆಕ್ಸ್ಟ್ ಪ್ರಶ್ನೆ, ಯಾವ ಶಿಲಾಯುಗದ ಜನರು ಪ್ರಾಣಿಗಳ ಚರ್ಮವನ್ನು ಹೊದಿಕೆಯಾಗಿ ಬಳಸುತ್ತಿದ್ದರು? ಆಪ್ಷನ್ ಎ ಹಳೆ ಶಿಲಾಯುಗ, ಆಪ್ಷನ್ ಬಿ ಮಧ್ಯಶಿಲಾಯುಗ, ಆಪ್ಷನ್ ಸಿ ಹೊಸ ಶಿಲಾಯುಗ, ಆಪ್ಷನ್ ಡಿ ಲೋಹಯುಗ. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಶಿಲಾಯುಗ. ನೆಕ್ಸ್ಟ್ ಪ್ರಶ್ನೆ, ಮಡಿಕೆ ತಯಾರಿಸುವುದು ಮತ್ತು ಪ್ರಾಣಿಗಳನ್ನು ಸಾಕಲು ಆರಂಭಿಸಿದವರು ಯಾವ ಶಿಲಾಯುಗದ ಜನರು? ಆಪ್ಷನ್ ಎ ಹಳೆ ಶಿಲಾಯುಗ, ಆಪ್ಷನ್ ಬಿ ಮಧ್ಯಶಿಲಾಯುಗ, ಆಪ್ಷನ್ ಸಿ ಹೊಸ ಶಿಲಾಯುಗ, ಆಪ್ಷನ್ ಡಿ ಲೋಹಯುಗ. ಸರಿಯಾದ ಉತ್ತರ ಮಧ್ಯಶಿಲಾಯುಗ. ಮಧ್ಯಶಿಲಾಯುಗದ ಜನರು ಬೇಟೆಗಾರರು, ಆಹಾರ ಸಂಗ್ರಾಹಕರು ಮತ್ತು ಮೀನುಗಾರರು ಕೂಡ ಆಗಿದ್ದರು. ಇವರು ಸತ್ತವರನ್ನು ಹೂಳುತ್ತಿದ್ದರು. ನೆಕ್ಸ್ಟ್ ಪ್ರಶ್ನೆ, ಹೊಸ ಶಿಲಾಯುಗವನ್ನು ಗ್ರೀಕ್ ಭಾಷೆಯಲ್ಲಿ ಏನೆಂದು ಕರೆಯುತ್ತಾರೆ? Option A Mesolithic, option B Neolithic, option C Palaeolithic age, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಯೋಲಿಥಿಕ್. ನಿಯೋ ಅಂದರೆ ಹೊಸ, ಲಿಥಿಕ್ ಅಂದರೆ ಶಿಲೆ. ಇದನ್ನು ನಿಯೋಲಿಥಿಕ್ ಅಂತ ಹೊಸ ಶಿಲಾಯುಗ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಯಾವ ಶಿಲಾಯುಗದ ಜನರು ಉಳುಮೆಯನ್ನು ಮಾಡಲು ಕಲಿತರು? ಆಪ್ಷನ್ ಎ ಹಳೆ ಶಿಲಾಯುಗ, ಆಪ್ಷನ್ ಬಿ ಮಧ್ಯಶಿಲಾಯುಗ, ಆಪ್ಷನ್ ಸಿ ಹೊಸ ಶಿಲಾಯುಗ, ಆಪ್ಷನ್ ಡಿ ಲೋಹಯುಗ. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಸ ಶಿಲಾಯುಗ. ನೆಕ್ಸ್ಟ್ ಪ್ರಶ್ನೆ, ಯಾವ ಶಿಲಾಯುಗದ ಜನರು ಉಣ್ಣೆ ಮತ್ತು ಹತ್ತಿಯನ್ನು ಬಳಸಿ ಬಟ್ಟೆಗಳನ್ನು ಉತ್ಪಾದಿಸಿ ಬಳಸುತ್ತಿದ್ದರು? ಆಪ್ಷನ್ ಎ ಹಳೆ ಶಿಲಾಯುಗ, ಆಪ್ಷನ್ ಬಿ ಮಧ್ಯಶಿಲಾಯುಗ, ಆಪ್ಷನ್ ಸಿ ಹೊಸ ಶಿಲಾಯುಗ, ಆಪ್ಷನ್ ಡಿ ಲೋಹಯುಗ. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಸ ಶಿಲಾಯುಗ. ನೆಕ್ಸ್ಟ್ ಪ್ರಶ್ನೆ, ಯಾವ ಶಿಲಾಯುಗದ ಜನರು ಪೂರ್ವಜರನ್ನು ಮತ್ತು ಆತ್ಮಗಳನ್ನು ಪೂಜಿಸುತ್ತಿದ್ದರು? ಆಪ್ಷನ್ ಎ ಹಳೆ ಶಿಲಾಯುಗ, ಆಪ್ಷನ್ ಬಿ ಮಧ್ಯಶಿಲಾಯುಗ, ಆಪ್ಷನ್ ಸಿ ಹೊಸ ಶಿಲಾಯುಗ, ಆಪ್ಷನ್ ಡಿ ಲೋಹಯುಗ. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಸ ಶಿಲಾಯುಗ. ಹೊಸ ಶಿಲಾಯುಗದ ಜನರು ಸತ್ತವರ ಸುಟ್ಟ ಬೂದಿಯನ್ನು ಸಂರಕ್ಷಿಸುತ್ತಿದ್ದರು ಮತ್ತು ಇವರಲ್ಲಿ ನರಬಲಿ ಪದ್ಧತಿ ಕೂಡ ಆಚರಣೆಯಲ್ಲಿತ್ತು ಅಂತೇಳಿ ನಾವು ತಿಳ್ಕೊಬೋದು. ನೆಕ್ಸ್ಟ್ ಪ್ರಶ್ನೆ, ಕೃಷಿಯ ಆರಂಭಿಕ ಕುರುಹುಗಳು ಯಾವ ಸ್ಥಳದಲ್ಲಿ ಕಂಡುಬಂದಿವೆ? ಆಪ್ಷನ್ ಎ ಪಾಕಿಸ್ತಾನದ ಮೆಹರ್ಗರ್, ಆಪ್ಷನ್ ಬಿ ಕರ್ನಾಟಕದ ಬನಹಳ್ಳಿ, ಆಪ್ಷನ್ ಸಿ ಉತ್ತರ ಪ್ರದೇಶದ ಸರಯು, ಆಪ್ಷನ್ ಡಿ ಕಾಶ್ಮೀರದ ಬುರ್ಜ್ ಹೋಮ್. ಸರಿಯಾದ ಉತ್ತರ ಆಪ್ಷನ್ ಎ ಪಾಕಿಸ್ತಾನದ ಮೆಹರ್ಗರದಲ್ಲಿ ಕಂಡುಬಂದಿದೆ. ನೆಕ್ಸ್ಟ್ ಪ್ರಶ್ನೆ, ಉತ್ತರ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದು? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ಕಂಚು, ಆಪ್ಷನ್ ಡಿ ಬಂಗಾರ. ಸರಿಯಾದ ಉತ್ತರ ಆಪ್ಷನ್ ಎ ತಾಮ್ರ. ನೆಕ್ಸ್ಟ್ ಪ್ರಶ್ನೆ, ದಕ್ಷಿಣ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದು? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ಕಂಚು, ಆಪ್ಷನ್ ಡಿ ಬಂಗಾರ. ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣವನ್ನು ಬಳಸ್ತಾರ. ನೆಕ್ಸ್ಟ್ ಪ್ರಶ್ನೆ, ತಾಮ್ರ ಯುಗವು ಯಾವ ನಾಗರಿಕತೆಯೊಂದಿಗೆ ಸಂಬಂಧವನ್ನು ಹೊಂದಿತ್ತು? ಆಪ್ಷನ್ ಎ ಚೀನಾ ನಾಗರಿಕತೆ, ಆಪ್ಷನ್ ಬಿ ಹರಪ್ಪ ನಾಗರಿಕತೆ, ಆಪ್ಷನ್ ಸಿ ಮೆಸೊಪೊಟೇಮಿಯಾ ನಾಗರಿಕತೆ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಹರಪ್ಪ ನಾಗರಿಕತೆಯೊಂದಿಗೆ ಸಂಬಂಧವನ್ನು ಹೊಂದಿರ್ತಾರ. ನೆಕ್ಸ್ಟ್, ಇಷ್ಟು ಪ್ರಶ್ನೆಗಳು ನಿಮಗೆ ಇಷ್ಟ ಆಗಿದ್ರೆ Shilpa ph YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.